ಲೋ ಕೀರ್ತಿ, ನೀನು ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ, ನಿನಗೆ ಸೌಜನ್ಯನ ವಿಚಾರ ಏನು ಗೊತ್ತು ನಿನಗೆ? ನಿನ್ನೆ ಮೊನ್ನೆ ಬಂದು ನೀನು ಅದು ಹಂಗಾಗಿದೆ ಇದು ಹಿಂಗಾಗಿದೆ ಅಂತ ಅಂತೀಯಲ್ಲ, ನಿನಗೇನಾದರೂ ವಿಷಯ ಗೊತ್ತಾ? 12 ವರ್ಷದಿಂದ ಗೊತ್ತಾಗದ ವಿಚಾರ ನೀ ಈಗ ನಿನ್ನೆ ಮೊನ್ನೆ ಗೊತ್ತಾಯ್ತಾ ನಿನಗೆ? ನೀ ಎಂಥ ದೊಡ್ಡ ಕಳ್ಳನೋ ನೀನು, ಲೋಫರ್ ನನ್ನ ಮಗನೇ. ಏನು ಮಾತಾಡ್ತಾ ಇದೀಯ ಸೌಜನ್ಯನ ಬಗ್ಗೆ ನೀನು? ಏನು ಗೊತ್ತು ಅಂತ ಮಾತಾಡ್ತಾ ಇದೀಯಾ ಲೋಫರ್ ನನ್ನ ಮಗನೇ? ಯಾಕೆ ನಿಮ್ಮ ಅಕ್ಕ ತಂಗಿರ್ಗಾಗಿದ್ರೆ, ನಿನ್ನ ತಂಗಿಗೆ ಏನಾರು ಆಗಿದ್ರೆ, ತಂಗಿ ಇದೆಯಾ ನಿನಗೆ? ಇದೇನೋ ಅಕ್ಕ ತಂಗಿರಿದ್ರೆ ಹೇಳೋ ನಿನಗೆ. ಬೋಳಿ ಮಗನೇ, ಅದು ಕೈ ಉಗುರು ತಾಗೈತೆ, ಅದು ಹಂಗೆ ತಾಗೈತೆ ಹಿಂಗೆ ತಾಗೈತೆ, ನಾವು ಇದ್ದವ್ರಿಗೆ ಗೊತ್ತು ಕಣೋ ಅದು ಏನಾಗಿದೆ ಎತ್ತು ಅಂತ, ನಿನಗೆ ಗೊತ್ತಾಗಲ್ಲ. ಹೋಗು, ಮೊನ್ನೆ ಚಂದನ್ ಶರ್ಮಾ ಒಂದು ಇದು news ಹೇಳಿದ್ರಲ್ಲ, ಕೇಳ್ಕೊ ಏನು ಅಂತ. ವಿಷಯ ತಿಳ್ಕೊಳ್ಳೋದೇನೆ ಬಾಯಿಗೆ ಬಂದಂಗೆ ಮಾತಾಡಬೇಡ ನೀನು. ನಿನ್ಗೆ ಗೊತ್ತಿಲ್ಲದೇನೆ ಯಾಕೆ ಮಾತಾಡ್ತೀಯ ಹಿಂಗೆಲ್ಲ? ಮೊನ್ನೆ ಒಂದ್ಸರಿ ಬುಗ್ದಿದ್ದೀನಿ, ನಿನಗೆ ಎಷ್ಟು ಉಗ್ದ್ರು ಮಾನ ಮರ್ಯಾದೆ ಇಲ್ಲ ಅನ್ಸುತ್ತೆ. ನಾನು ಯಾರು ಅಂತ ನಿರಂಜನ್ ಕೇಳೋ, ಲೋಫರ್ ನನ್ನ ಮಗನೇ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ನೀನೇನು ಮನುಷ್ಯನ ನೀನು? ಏನು ದೊಡ್ಡದಾಗಿ ಕೂತ್ಕೊಂಡು ಮಾತಾಡಿದ್ರೆ ಆಗೋಯ್ತಾ ನೀನು ಮೈಕ್ ಮುಂದೆ? ಏನು ದೊಡ್ಡ ಯೂಟ್ಯೂಬರ್ಸ ನೀನು? ಹೊತ್ತಿ ಉರಿತೈತೆ, ಇವನು ದೊಡ್ಡದಾಗಿ ಮಾತಾಡ್ತಾನೆ. ಏನು CID inspector ಇವನು? ಹೋಗೋ ಯೋಗೀಶನ್ ಕೇಳೋ ಏನಾಗಿತ್ತು ಅಂತ. ತಲೆ ಬುಡ ಗೊತ್ತಿಲ್ದೇನೆ ಮಾತಾಡ್ತಾನೆ. ನಿನ್ ತಾಕತ್ತಿದ್ರೆ ನಮ್ಗಳ ಮುಂದೆ ಬಾ. ನೀನು ಒಬ್ಬ ಅಪ್ಪನ್ ಹುಟ್ಟಿದ್ಯಾ ಅಂದ್ರೆ, ನೀನು ಎಷ್ಟು ಜನರು ಹುಟ್ಟಿದ್ಯಾ ನೀನು? ಒಂದು ಹೆಣ್ಣಿನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತೀಯಲ್ಲ. ಹೆಣ ನೋಡಿಲ್ಲ ಅಥವಾ ಬಾಡಿ ನೋಡಿ ಎಲ್ಲಿದೆ ಏನು ಗೊತ್ತಿಲ್ಲ ಇವನಿಗೆ. ಇವತ್ತು ನಿನ್ನೆ ಮೊನ್ನೆ ಬಂದು ಮಾತಾಡ್ತಾನೆ. ನಿನಗೆ ಎಷ್ಟು ದುಡ್ಡು ಕೊಟ್ಟವ್ರೆ ಮಾತಾಡು ಅಂತ? ಎಲ್ಲರೂ ಮಾತಾಡಿ ಆಯ್ತು, ಈಗ ನೀನೊಬ್ಬ ಬಾಕಿ ಇದೆಯಾ ಮಾತಾಡೋಕ್ಕೆ? ಇನ್ನೊಂದಿನ ಅವಳು ವಿರುದ್ಧವಾಗಿ ಮಾತಾಡಿದ್ರೆ ಮಗನೇ, ನೀನು ಸಿಕ್ಕದಲ್ಲಿ ನಿನ್ಗೆ ಎಕ್ಕಡ ಕಳ್ಕೊಂಡು ಹೊಡಿತೀವಿ, ಎಕ್ಕಡದಲ್ಲಿ ಹಾರ ಹಾಕ್ತೀವಿ. ಬೋಳಿ ಮಗನೇ, ಮಾನ ಮರ್ಯಾದೆಯಲ್ಲಿ ಈಗ ಕೂತ್ಕೋ. ಆ ಉಗುರು ಇಲ್ಲಿ ತಾಕ್ತಂತೆ, ಈ ಉಗುರು ಅಲ್ಲಿ ತಾಕ್ತಂತೆ. ಯಾವ ಉಗುರು ತಾಗೋದ? ಯಾವ ಉಗುರು? ಅವಳು ಮೈ ನೋಡಿದ್ಯಾ ನೀನು? ನೋಡಿದ್ಯೇನೋ? ಇವತ್ತಿಗೂ ಕಣ್ಣೀರು ಬರುತ್ತೆ ನಮ್ಗೆ, ಈ ದಿನಕ್ಕೂ ಕಣ್ಣೀರು ಬರುತ್ತೆ ಅವಳು ನೆನೆಸ್ಕೊಂಡ್ರೆ. ಅಂತ ಆ ಥರ ಮಾಡಿ ಬಿಸಾಕವ್ರೆ. ಎಸ್ ಸಂತೋಷ್ ಕುಮಾರ್, ನಿಮ್ಮ ಅಕ್ಕ ತಂಗಿರ ಕರ್ಕೊಂಡೋಗು ನೋಡು ರೇಪ್ ಮಾಡ್ತಾನ ಅಂತ. ದೊಡ್ಡದಾಗಿ ಸಂತೋಷ್ ಮಾಡಿದ್ನಂತೆ ರೇಪ. ಸಂತೋಷ ಅಲ್ಲ, ಅದೇ ನನ್ನ ಬಾಯಲ್ಲಿ ಕೆಟ್ಟದಾಗಿ ಬರುತ್ತೆ. ಹೆಣ್ಮಕ್ಳು ಹೆತ್ತವ್ರು ಈ ಥರ ಎಲ್ಲ ಮಾತಾಡ್ತಾರೇನೋ? ನಿನಗೆ ಯಾರು ಇಲ್ಲ ಅನ್ಸತ್ತೆ, ಒಂಟಿ ಬೇವರ್ಸಿ ಇರ್ಬೇಕು ನೀನು, ಅದಕ್ಕೆ ಹಿಂಗೆಲ್ಲ ಮಾತಾಡೋದು. ಕಾಚಡ ನನ್ನ ಮಗನೇ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಯಾವ ಉಗುರು ಇಲ್ಲಿ ತಾಕ್ತಂತೆ, ಈ ಉಗುರು ಇಲ್ಲಿ ತಾಕ್ತಂತೆ, ಯಾವ ಉಗುರು ತಾಗೋದು? ಮಾತಾಡ್ಬೇಕಾದ್ರೆ ಸ್ವಲ್ಪ ಮಾನ ಮರ್ಯಾದೆ ಇಟ್ಟು ಮಾತಾಡು, ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾತಾಡು. ದೊಡ್ಡದಾಗೆಲ್ಲ ಮಾತಾಡ್ತೀಯ, ಡಬಲ್ ಮೀನಿಂಗ್ ಎಲ್ಲ ಮಾತಾಡ್ತೀಯ, ಇದು ಗೊತ್ತಿಲ್ವಾ ನೀನು ಅಂತವನೇ? ನೀನ್ ಮಾಡಿದ್ಯೇನು ರೇಪು? ಇಷ್ಟೆಲ್ಲ ನೀನು ಅವನಿಗೆ ಸಪೋರ್ಟ್ ಮಾತಾಡ್ಬೇಕಾದ್ರೆ ನೀನ್ ರೇಪ್ ಮಾಡಿದ್ಯಾ? ನೀನೇ ರೇಪಿಸ್ಟ್ ಇರಬೇಕು. ಈಗ ಎದ್ದು ಬಂದಿದೆ ಅನ್ಸುತ್ತೆ 12 ವರ್ಷದ ಮೇಲೆ. ಕಂತ್ರಿ ನನ್ನ ಮಗನೇ, ಇನ್ನೊಂದಿನ ಸೌಜನ್ಯನ ಬಗ್ಗೆ ಮಾತಾಡ್ ನೋಡು ನೀನು, ನಿನಗೆ ಎಲ್ಲಿ ಸಿಗ್ತೀಯ ಅಲ್ಲೇ ಹೊಡಿತೀವಿ. ಅಥವಾ ಚಂದನ್ ಶೆಟ್ಟಿ ಮನೆಗೆ ಬಂದು ಅಲ್ಲೊಂದು ಇಲ್ಲದೆಲ್ಲ ಮಾತಾಡ್ತಾನೆ ಲೋಫರ್ ನನ್ನ ಮಗನೇ.
ಇಷ್ಟು ಗೊತ್ತಾಗಲ್ಲ ನಿನ್ಗೆ? ಒಂದು ಹೆಣ್ಣಿಗೆ ಅಷ್ಟು ಅನ್ಯಾಯ ಆಗೈತೆ, ಅಷ್ಟು ಜನ ಹೋರಾಟ ಮಾಡ್ತಾರೆ, 2 ಕೋಟಿ ಜನ ನೋಡೋರಲ್ಲ, ಏನು ಹುಡುಗಾಟನ? ಅವಳೇ ಹೋದ್ಲಂತೆ ಆ ಮರದಡಿಯಲ್ಲಿ ರೇಪ್ ಆಯ್ತು. ಬಸ್ಸಲ್ಲಿ ಇಣಿಕಿ ನೋಡ್ದವನಿಗೆ ಕಣ್ಣು ಒಡೆದೋಗೈತೇನೋ? ಅಲ್ಲೇ ಬಸ್ ನಿಲ್ಸಲ್ವ ಅವನು? ರೇಪ್ ಮಾಡೋನು ಬಸ್ಸಲ್ಲಿ ಹೋಗೋರು ಬಂದು ನೋಡ್ಲಿ ಅಂತ ರೇಪ್ ಮಾಡ್ತಾರ? ಏನು ಫಿಲಮ್ ಶೂಟಿಂಗ್ ಅದು? ಫಿಲಮ್ ಶೂಟಿಂಗ್ ಏನದು? ಇನ್ನೊಂದು ದಿನ ಅವಳ ಬಗ್ಗೆ ಮಾತಾಡ್ ನೋಡು, ನನ್ನ ಮಗನೇ, ಚಪ್ಪಲ್ ತಗೊಂಡೆ ಹೊಡಿಯೋದು ನಿನ್ಗೆ, ಇನ್ಯಾವ್ದ್ರಲ್ಲೂ ಇಲ್ಲ ಅವಳು ವಿಚಾರ ಮಾತಾಡಿದ್ರೆ. ಕಂತ್ರಿ ನನ್ನ ಮಗನೇ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.